ಮೊಡವೆ ಅಥವಾ ಪಿಂಪಲ್, ಇದು ಬಹುತೇಕ ಎಲ್ಲರಿಗೂ ಒಂದು ಸಾಮಾನ್ಯ ಸಮಸ್ಯೆ. ಆದರೆ ಚಿಂತಿಸಬೇಕಿಲ್ಲ. ಇಂದು ನಾವು ಮೊಡವೆಯನ್ನು ತಡೆಯಲು ಹಾಗೂ ಕಡಿಮೆ ಮಾಡಲು ಮನೆಯಲ್ಲೇ ಸುಲಭವಾಗಿ ಮಾಡಬಹುದಾದ ಕೆಲವು ಅತ್ಯಂತ ಪರಿಣಾಮಕಾರಿ ಮನೆಮದ್ದುಗಳನ್ನು ನೋಡೋಣ. ಮೊದಲು ತುಳಸಿ ಎಲೆಗಳನ್ನು ಚೆನ್ನಾಗಿ ತೊಳೆದು ಅರಿತುಕೊಳ್ಳಿ. ಅದಕ್ಕೆ 1 ಟೀ ಸ್ಪೂನ್ ನಿಂಬೆರಸ ಸೇರಿಸಿ. ಈ ಮಿಶ್ರಣವನ್ನು ಮೊಡವೆ ಇರುವ ಜಾಗದಲ್ಲಿ ಹಚ್ಚಿ 15 ನಿಮಿಷ ಬಿಟ್ಟು ತಣ್ಣೀರು ಬಳಸಿ ತೊಳೆಯಿರಿ. ಇದು ಬ್ಯಾಕ್ಟೀರಿಯಾ ನಾಶ ಮಾಡಿ ಮೊಡವೆಯ ಉರಿಯನ್ನು ತಡೆಯುತ್ತದೆ. ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿಗೆ 1 ಟೀ ಸ್ಪೂನ್ ತುಪ್ಪ ಸೇರಿಸಿ ಮಿಶ್ರಣ ಮಾಡಿ. ಮೊಡವೆಗಳ ಮೇಲೆ ಹಚ್ಚಿ 20 ನಿಮಿಷ ಬಿಟ್ಟು ತೊಳೆಯಿರಿ. ಇದು ಉರಿ ಮತ್ತು ಕೆಂಪುತನ ಕಡಿಮೆ ಮಾಡುತ್ತದೆ ಹಾಗೂ ತ್ವಚೆಗೆ ನೈಸರ್ಗಿಕ ಹೊಳಪು ಕೊಡುತ್ತದೆ. ತಾಜಾ ಅಲೋವೆರಾ ಎಲೆ ತೆಗೆದು ಅದರ ಒಳಗಿನ ಜೆಲ್ಲನ್ನು ನೇರವಾಗಿ ಮೊಡವೆಗಳ ಮೇಲೆ ಹಚ್ಚಿ. ರಾತ್ರಿ ಹಚ್ಚಿ ಬೆಳಿಗ್ಗೆ ತೊಳೆಯಬಹುದು. ಇದು ತಂಪು ನೀಡುತ್ತದೆ ಮತ್ತು ಉರಿಯೂತವನ್ನು ಕಡಿಮೆ ಮಾಡುತ್ತದೆ. ಬೆಳ್ಳುಳ್ಳಿಯನ್ನು ಅರೆದು ಅದರ ರಸವನ್ನು ಮೊಡವೆ ಮೇಲೆ ಹಚ್ಚಿ 5 ನಿಮಿಷ ಬಿಟ್ಟು ತೊಳೆಯಿರಿ. ಸಂವೇದನಾಶೀಲ ಚರ್ಮ ಇದ್ದರೆ ಹೆಚ್ಚು ಹೊತ್ತು ಬಿಡಬೇಡಿ. ಇದು ಬ್ಯಾಕ್ಟೀರಿಯಾ ವಿರೋಧಕ ಗುಣಗಳಿಂದ ಸೋಂಕು ತಡೆಯುತ್ತದೆ. ಹಿಮದ ತುಂಡನ್ನು ಬಟ್ಟೆಯಲ್ಲಿ ಸುತ್ತಿ ಮೊಡವೆ ಮೇಲೆ 2-3 ನಿಮಿಷ ಇಡಿ. ಇದು ಉರಿ ಮತ್ತು ಕೆಂಪುತನ ತಾತ್ಕಾಲಿಕವಾಗಿ ಕಡಿಮೆ ಮಾಡುತ್ತದೆ. ಮನೆಮದ್ದುಗಳ ಜೊತೆಗೆ ಈ ಸರಳ ಜೀವನಶೈಲಿ ಬದಲಾವಣೆಗಳು ಸಹ ಉಪಯುಕ್ತ. ದಿನಕ್ಕೆ 8ರಿಂದ 10 ಗ್ಲಾಸ್ ನೀರು ಕುಡಿಯಿರಿ. ಎಣ್ಣೆಯುಕ್ತ ಆಹಾರ, ಜಂಕ್ ಫುಡ್ ಕಡಿಮೆ ಮಾಡಿ. ದಿನಕ್ಕೆ ಎರಡು ಬಾರಿ ಮುಖ ತೊಳೆಯಿರಿ. ಕೈಗಳಿಂದ ಮುಖ ಮುಟ್ಟುವುದನ್ನು ತಪ್ಪಿಸಿ. ಸನ್ಸ್ಕ್ರೀನ್ ಮತ್ತು ಮೃದುವಾದ ಕ್ರೀಮ್ ಬಳಸಿ. ಮೊಡವೆ ಒಂದು ರಾತ್ರಿಯಲ್ಲಿ ಹೋಗುವುದಿಲ್ಲ. ಆದರೆ ನಿಯಮಿತ ಕಾಳಜಿ ಮತ್ತು ಈ ಮನೆಮದ್ದುಗಳಿಂದ ನಿಶ್ಚಿತವಾಗಿ ಸುಧಾರಣೆ ಕಾಣಬಹುದು. ಪ್ರಾಕೃತಿಕವಾಗಿ ಸುಂದರ ಚರ್ಮಕ್ಕಾಗಿ ಈ ವಿಧಾನಗಳನ್ನು ಪ್ರಯತ್ನಿಸಿ.